ನಮಸ್ಕಾರ. ಕಲಬುರಗಿಯಿಂದ ಒಬ್ಬರು ಪ್ರಶ್ನೆಯನ್ನ ಕೇಳಿದರೆ, ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಮೇಡಮ್ ನಾನು ಕೈಮದ್ದಿಗೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿ, ನಾನು ಕೈಮದ್ದಿನಿಂದ ಸುಮಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆನ ಅನುಭವಿಸಿದ್ದೀನಿ. ಆದರೆ ಇಂಥವರೇ ಕೈಮದ್ದು ಹಾಕ್ತಾರೆ ಅಂತೇಳಿ ನನಗೆ ಗೊತ್ತಿದ್ರೂ ಕೂಡ ಅವ್ರ ಸವಾಸನ ನಾನು ಪದೇ ಪದೇ ಮಾಡ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ಅವ್ರು ಕೊಡುವಂತಹ ಫುಡ್ಡನ್ನು ಕೂಡ ನಾನು ತೆಗೆದುಕೊಳ್ತಾ ಇದ್ದೀನಿ. ಇನ್ನಷ್ಟು ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಹೊರತು ಅದು ಕಡಿಮೆ ಆಗ್ತಾ ಇಲ್ಲ. ಅದು ಹೇಗೆ ಸಾಧ್ಯ? ನನಗೆ ಗೊತ್ತಿದ್ರೂ ಕೂಡ ನಾನು ಅವ್ರ ಸವಾಸ ಮಾಡ್ತಿದ್ದೀನಿ, ಅವ್ರು ಕೊಡುವಂಥ ಫುಡ್ಡನ್ನು ನಾನು ಹೇಗೆ ತಿನ್ನೋದಕ್ಕೆ ಸಾಧ್ಯ ಆಗುತ್ತೆ? ಇದಕ್ಕೆ ಏನು ಕಾರಣ ತಿಳಿಸ್ಕೊಡಿ ಅಂತೇಳಿ ಒಂದು ಪ್ರಶ್ನೆನ ಕೇಳಿದ್ದಾರೆ. ನೋಡಿ, ಕಾರಣ ಏನಪ್ಪಾ ಅಂತ ಅಂದರೆ, ಅವ್ರೇನಾದರೂ ವಶೀಕರಣ ಕೈಮದ್ದು ನಿಮ್ಗೆ ಏನಾದರೂ ಹಾಕಿದ್ರೆ, ಇಲ್ಲ ನಿಮ್ಮ ಮನಸ್ಸನ್ನು ಬ್ಲ್ಯಾಕ್ ಮ್ಯಾಜಿಕ್ಕಿನ ಮುಖಾಂತರವಾಗಿ ಬಂಧನದಲ್ಲಿ ಇಟ್ಟುಕೊಂಡಿದ್ರೆ, ಅದು ಬಿಟ್ಟರೆ ಕಣ್ಕಟ್ಟು ವಿದ್ಯೆ ಅಂತೇಳಿದೆ. ಆ ಕಣ್ಕಟ್ಟು ವಿದ್ಯೆ ಏನಾದ್ರೂ ನಿಮ್ಮ ಮೇಲೆ ಪ್ರಯೋಗ ಮಾಡಿ ಮಾಡ್ತಾ ಇದ್ರೆ ನಿಮಗೆ ಗೊತ್ತಿಲ್ದಂಗೆ ಹೋಗಿ ನೀವು ಊಟ ಮಾಡ್ಕೊಂಡು ಬರ್ತೀರಾ. ನೀವು ಎಷ್ಟೇ ದ್ವೇಷಿಸಿ ಅವ್ರನ್ನ, ಮತ್ತೆ ಮತ್ತೆ ನಾನು ಅವ್ರ ಸವಾಸ ಮಾಡಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಈ ಥರದ ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ಅಂದರೆ, ಕಣ್ಕಟ್ಟು ವಿದ್ಯೆ ಬಳಸಿರ್ತಾರೆ, ಇಲ್ಲ ವಶೀಕರಣ ಕೈಮದ್ದು ಹಾಕಿರ್ತಾರೆ, ಮನಸ್ಸನ್ನು ಬಂಧನದಲ್ಲಿ ಇಟ್ಕೊಂಡಿರ್ತಾರೆ. ಇದು ನಿಮ್ಮೊಬ್ಬರದೇ ಅಲ್ಲ ಪ್ರಾಬ್ಲಮ್, ಸುಮಾರು ಜನದ ಪ್ರಾಬ್ಲಮ್ ಆಗಿದೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಕೊಂಡು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.